ದೊಡ್ಡ ಖಾತೆ ಅಂತ ಒಂದಿರುತ್ತಲ್ಲ, ಆ ಖಾತೆಗೋಸ್ಕರ ಶುರುವಾಯಿತು ಜಿದ್ದಾಜಿದ್ದಿ. ಚಿಕ್ಕಬಳ್ಳಾಪುರದ ಆಕಸ್ಮಿಕ ಶಾಸಕ pradeep eshwar ಅವರು ಒಂದು ಮಾತನ್ನ ಹೇಳಿದ್ದಾರೆ. ಈ ಫುಲ್ಟಾಸ್ ಬಾಲ್ ಎಸಿತಾರಲ್ಲ, ಆ ತರ pradeep eshwar ಅವರು ಎಸ್ತಿದ್ದಾರೆ. ಡಿಕೆಶಿ ಅವರ ಅಭಿಮಾನಿಗಳಲ್ಲಿ ಈ ಢವಢವನ್ನ ಶುರು ಮಾಡಿದೆ. Pradeep eshwar ಅವ್ರದ್ದು ಐರನ್ ಲೆಗ್ ಅಲ್ಲ, ಐರನ್ ಟಂಗ್ ಅಂತ ಕರೀತಾರೆ. ಚಿಕ್ಕಬಳ್ಳಾಪುರದಲ್ಲಿ ಅನೇಕ ಕಾರ್ಯಕರ್ತರು ರೋಸ್ ಹೋಗಿದ್ದಾರಂತೆ. ಈಗ ಮುಂದಿನ ಸಿಎಂ ಅವ್ರು ಆಗ್ಬೇಕು ಅಂತ ಏನಾದ್ರು ವೇಟ್ ಅಲ್ಲಿ ಇದ್ದಾರಾ? ಜೈ ಶ್ರೀರಾಮ್. ನಾನು ajit boppanalli. ನಮ್ಮ ಕರ್ನಾಟಕ ವಿಧಾನಸಭಾ ಇಲೆಕ್ಷನ್ ಆಯ್ತಲ್ಲ, ರಿಸಲ್ಟ್ ಬಂತಲ್ಲ, ಆಗ congress ಅವರು 135 ಸೀಟ್ಗಳನ್ನ ಗೆದ್ದಿದ್ರು. ಅವರಿಗೆ ಕೂಡ ಅನೇಕರಲ್ಲಿ ನಂಬಕ್ಕಾಗಿರ್ಲಿಲ್ಲ, ನಾವು ಇಷ್ಟೊಂದು ಗೆಲ್ತಿದ್ವಾ, ಇಷ್ಟೊಂದು ಗೆದ್ದಿದ್ದೀವಿ ಅಂತ ಅವಾಗವಾಗ ಕೈಯನ್ನ ಚೂಟಿ ಚೂಟಿ ನೋಡ್ಕೊಂಡ್ರು. ಕನಸೋ ಇದು ನನಸೋ ಇದು ಅಂತ ಗೊತ್ತಾಗ್ಬೇಕಲ್ಲ. ಅದಾದ್ಮೇಲೆ ಎಲ್ರಿಗೂ ಅವ್ರವ್ರದ್ದೇ ಚಿಂತೆ, ನನಗೆ ಯಾವ ಪೋಸ್ಟಿಂಗ್ ಸಿಗ್ಬೋದು, ನನಗೆ ಯಾವ ಖಾತೆ ಸಿಗ್ಬೋದು, ನನ್ನನ್ನು ಯಾವ ಮಂತ್ರಿ ಮಾಡ್ಬೋದು, ಈ ಥರ ಆಲೋಚನೆಗಳಲ್ಲಿ ಪಕ್ಷದ ಹಿರಿಯ ನಾಯಕರು ಅಂತ ಕರೆಸ್ಕೋತಾರಲ್ಲ ಅವರೆಲ್ಲ ಇದ್ರು. ಆದ್ರೆ ದೊಡ್ಡ ಖಾತೆ ಅಂತ ಒಂದಿರುತ್ತಲ್ಲ, ಅದೇ ಮುಖ್ಯಮಂತ್ರಿ, ಆ ಖಾತೆಗೋಸ್ಕರ ಶುರುವಾಯಿತು ಜಿದ್ದಾಜಿದ್ದಿ. ಯಾರಿಬ್ಬರ ಮಧ್ಯ ಕೇಳದೇ ಬೇಡ, ಎಲ್ರಿಗೂ ಚೆನ್ನಾಗಿ ನೆನಪಿದೆ. ಸಿದ್ದರಾಮಯ್ಯ ಹಾಗೂ DK Shivakumar ಅವರ ಮಧ್ಯ ನಾನ್ ಸಿಎಂ ಆಗ್ತೀನಿ, ನಾನ್ ಸಿಎಂ ಆಗ್ತೀನಿ ಅಂತ ಕಚ್ಚಾಟಗಳು ಶುರುವಾಯಿತು. ಅಂಡ್ ಇದು ಕರ್ನಾಟಕದಲ್ಲಿ ವ್ಯವಹಾರ ಆಗಲ್ಲ, ಅಂದ್ರೆ ಇದು ಸಾಲ್ವ್ ಆಗಲ್ಲ, ಇದಕ್ಕೆ ಪರಿಹಾರ ಇಲ್ಲಿಲ್ಲ ಅನ್ಕೊಂಡು ಸೀದಾ ಅವರು ಅಮ್ಮ ಮಗನ ಹತ್ರ ಹೋದ್ರು. ಡೆಲ್ಲಿಯ ಹೈಕಮಾಂಡ್ ಅಂತ ಕರೀತಾರಲ್ಲ, ಗಾಂಧಿ ಫ್ಯಾಮಿಲಿಯ ಕುಟುಂಬಸ್ಥರ ಹತ್ರ ಹೋಗಿ ಕೂತ್ಕೊಂಡ್ರು. 3ರಿಂದ 4 ದಿವಸ ಒಬ್ರಿಗೊಬ್ರು ಮಾತುಕತೆನೂ ಇಲ್ಲ, ಮೂತಿ ಕೂಡ ಸರಿಯಾಗಿ ನೋಡ್ಕೊಂಡಿಲ್ಲ ಅನ್ನೋದನ್ನ ಅಲ್ಲಿಯ ವರದಿಗಾರರು ಹೇಳೋಕೆ ಶುರು ಮಾಡಿದ್ರು. ಅದಾದ್ಮೇಲೆ ಸಿದ್ದರಾಮಯ್ಯ ಅವರೇ ಸಿಎಂ ಆದ್ರು, ಡಿಕೆಶಿ ಅವರಿಗೆ 2.5 ವರ್ಷ ಆದ್ಮೇಲೆ ನಿಮ್ಮನ್ನ ಸಿಎಂ ಮಾಡ್ತೀವಿ ಅಂದ್ರಂತೆ. ಈ ತರ ಮಾತುಗಳು ರಾಜಕೀಯ ವಲಯದಲ್ಲಿ ಕೇಳ್ತಾ ಇದೆ. ಈಗ ಸಿದ್ದರಾಮಯ್ಯ ಅವ್ರದ್ದು 2.5 ವರ್ಷ ಆಗ್ತಾ ಬಂತು, ಇನ್ನೇನು ಸಿಎಂ ಬದಲಾವಣೆ ಆಗುತ್ತೆ. ಈ ಡಿಕೆಶಿ ಅವರು ಅವರ ಬದುಕಲ್ಲಿ ಮೊದಲ ಬಾರಿಗೆ ಕರ್ನಾಟಕದ ಮುಖ್ಯಮಂತ್ರಿ ಅಂತ ಪ್ರಮಾಣ ವಚನವನ್ನು ತಗೋತಾರೆ ಅಂತ ಡಿಕೆ ಅಭಿಮಾನಿಗಳು, ಬೆಂಬಲಿಗರೆಲ್ಲ ಕಾಯ್ತಾ ಇರುವಾಗ ಚಿಕ್ಕಬಳ್ಳಾಪುರದ ಆಕಸ್ಮಿಕ ಶಾಸಕ pradeep eshwar ಅವರು ಒಂದು ಮಾತನ್ನ ಹೇಳಿದ್ದಾರೆ. ಅದು ಡಿಕೆಶಿ ಅವರ ಅಭಿಮಾನಿಗಳಲ್ಲಿ ಈ ಢವಢವವನ್ನು ಶುರು ಮಾಡಿದೆ. ಏನಪ್ಪಾ ಅಂತ ಕೇಳಿದ್ರೆ, ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿ ಆಗುವ priyank kharge ಅವರು ಅಂತ ಕಲಬುರ್ಗಿಯ ಕಿಂಗನ್ನ ಮುಖ್ಯಮಂತ್ರಿ ರೇಸಲ್ಲಿ ಮುಂದೆ ಇಟ್ಟಿದ್ದಾರೆ. ಸಾಮಾನ್ಯವಾಗಿ ಈ ಕರ್ನಾಟಕದಲ್ಲಿ congress ಪಕ್ಷದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಅನ್ನೋ ಮಾತೆಲ್ಲ ಕೇಳಿ ಬಂದಾಗ ಒಂದಿಷ್ಟು ಹೆಸರುಗಳು ಕಾಮನ್ ಆಗಿ ಕೇಳಿಸುತ್ತೆ. DK Shivakumar ಒಬ್ರ, ಆಮೇಲೆ ಪರಮೇಶ್ವರ್ ಅವರು ಇನ್ನೊಬ್ರ. ಅವ್ರ ಪಾಪ KPCC ಅಧ್ಯಕ್ಷರಾಗಿದ್ದರು, ಆಮೇಲೆ ಅವರನ್ನ ಚುನಾವಣೆಯಲ್ಲಿ ಸೋಲಿಸಲಾಯಿತು ಅನ್ನೋ ಮಾತಿದೆ. ಇಲ್ಲೋದ್ರೆ ಅವರೇ ಸಿಎಂ ಕ್ಯಾಂಡಿಡೇಟ್ ಆಗ್ಬೇಕಿತ್ತು, ಸಿಎಂ ರೇಸಲ್ಲಿ ಅವರೇ ಇರ್ತಿದ್ರು ಅಂತಾನೆ ಯಾರೋ ಒಬ್ರು ಅವ್ರನ್ನ ಸೋಲಿಸಿದ್ರು ಅನ್ನೋ ಮಾತುಗಳು ಇದೆ.
ಹಾಗೆ ಖರ್ಗೆ ಅವರ ಹೆಸರನ್ನ ಬಿಟ್ಟು ಕರ್ನಾಟಕದ ರಾಜಕೀಯ ಕಂಪ್ಲೀಟ್ ಆಗೋದಿಲ್ಲ. ಈ ಮಧ್ಯೆ ಈಗ priyank kharge ಅವರ ಹೆಸರನ್ನ ಈ ಫುಲ್ಟಾಸ್ ಬಾಲ್ ಎಸಿತಾರಲ್ಲ, ಆ ತರ pradeep eshwar ಅವರು ಎಸೆದಿದ್ದಾರೆ. ಆ ಮೂಲಕ priyank kharge ಅವರಿಗೆ ಮನಸ್ಸಲ್ಲೆಲ್ಲೋ ಹೃದಯದಲ್ಲಿ ಮೂಲೆಯಲ್ಲೆಲ್ಲೋ ಒಂದು ಖುಷಿಯನ್ನ ತಂದಿದ್ದಾರೆ. ಆದ್ರೆ ಇದು ಆಗುತ್ತಾ? ಖಂಡಿತ ಕಾದು ನೋಡಬೇಕಿದೆ. ಯಾಕಪ್ಪ ಅಂತ ಕೇಳಿದ್ರೆ, ಈ ರಾಜಕೀಯದಲ್ಲಿ ಕೆಲವೊಂದು ಐರನ್ ಲೆಗ್ಗಳು ಅಂತ ಇರ್ತವೆ. ಅದೇ ತರ ಈ ಚಿಕ್ಕಬಳ್ಳಾಪುರದ ಆಕ್ಸಿಡೆಂಟಲ್ MLA pradeep eshwar ಅವ್ರದ್ದು ಐರನ್ ಲೆಗ್ ಅಲ್ಲ, ಐರನ್ ಟಂಗ್ ಅಂತ ಕರೀತಾರೆ. ಯಾಕೆಂದ್ರೆ ಅವ್ರು ಹೇಳಿದ್ದೊಂದು ಆಗೋದೇ ಇಲ್ಲ. ಈ ಲೋಕಸಭಾ ಎಲೆಕ್ಷನ್ ಆಯ್ತಲ್ಲ, ಅಲ್ಲಿ ಚಿಕ್ಕಬಳ್ಳಾಪುರದಿಂದ ಡಾಕ್ಟರ್ ಸುಧಾಕರ್ ಅವರು ನಿಂತಿದ್ರಲ್ಲ, ಇವರೊಂದು ಬಹಿರಂಗ ಸವಾಲು ಹಾಕಿದ್ರು. ಡಾಕ್ಟರ್ ಸುಧಾಕರ್ ಅವರು ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ, ಅಂದ್ರೆ ಆಕ್ಸಿಡೆಂಟಲ್ MLA pradeep eshwar ಅವರ ಕ್ಷೇತ್ರದಲ್ಲಿ ಒಂದೇ ಒಂದು ವೋಟ್ ಲೀಡನ್ನ ತಗೊಂಡ್ರೆ ಅವರು ರಾಜಕೀಯ ಬಿಟ್ಟು ಟಾಟಾ ಬಾಯ್ ಬಾಯ್ ಎಂದು ಹೋಗ್ಬಿಡ್ತೀನಿ ಜೋಳಿಗೆ ಹಾಕೊಂಡು ಅಂತ ಹೇಳಿದ್ರು. ರಾಜಕೀಯದಿಂದ ನಿವೃತ್ತಿ ಕೊಡ್ತೀನಿ ಅಂತ ಹೇಳಿದ್ರು. ಆದ್ರೆ ಸುಧಾಕರ್ ಅವರು ಗೆದ್ದು ಆಯ್ತು. ಚಿಕ್ಕಬಳ್ಳಾಪುರದಲ್ಲಿ ಈ pradeep eshwar ಅವರು ಊಹೆಗೆ ಮೀರಿದ ಲೀಡನ್ನು ತಗೊಂಡು ಆಯ್ತು. ಆದ್ರೆ ಇವರೆಲ್ಲ ಹೋದ್ರು, ಒಂದಿಷ್ಟು ದಿವಸ ಕಾಣೆ ಆದ್ರು, ಜನರಿಗೆ ಸಿಗ್ತಿರ್ಲಿಲ್ಲ, ಮಾಧ್ಯಮದವರಿಗೆ ಕಾಣ್ತಿರ್ಲಿಲ್ಲ, ಬಿಟ್ರೆ ಎಲ್ಲೂ ಹೋಗಿರ್ಲಿಲ್ಲ. ಈಗ priyank kharge ಅವರ ಪರವಾಗಿ ಬ್ಯಾಟಿಂಗ್ ಮಾಡೋಕೆ ಗ್ಲೌಸು ಪ್ಯಾಡು ಇಲ್ಲದೆ ಬಂದಿದ್ದಾರೆ. ತುಂಬಾ ವಿಚಿತ್ರವಾಗಿದೆ, ಮಜವಾಗಿದೆ ಕರ್ನಾಟಕದ ರಾಜಕೀಯ. ಈಗ congress ಪಕ್ಷದಲ್ಲಿ 3 ಪವರ್ ಸೆಂಟರ್ಗಳು ರೆಡಿಯಾಗಿದ್ದಾವ. ಒಂದು ಸಿದ್ದರಾಮಯ್ಯನವರು, ಅವ್ರ ಹತ್ರ MLAಗಳ ಬಲ ಸಿಕ್ಕಾಪಟ್ಟೆ ಇದೆ. ಇನ್ನೊಂದು dkshivakumar ಅವರು. ಈ ಬಾರಿ ಮೊದಲ ಸಲ ಗೆದ್ದ ಶಾಸಕರೆಲ್ಲ DK ಅವರಿಗೆ ಜೈ ಅಂತಿದ್ದಾರೆ. ಅವ್ರನ್ನ ಇಟ್ಕೊಂಡು ಏನಾದ್ರು ಆಟ ಆಡ್ಬೋದು ಅನ್ನೋದು ಖಂಡಿತ DKಶಿ ಅವರ ಲೆಕ್ಕಾಚಾರ ಆಗಿರುತ್ತೆ. ಇನ್ನೊಂದು ಪವರ್ ಸೆಂಟರ್ ಏನು ಅಂದ್ರೆ, ಕರ್ನಾಟಕದ ಅತ್ಯಂತ ಹಿರಿಯ ರಾಜಕಾರಣಿಗಳಲ್ಲಿ ಒಬ್ಬರು mallikarjun kharge ಅವರು, AICC ಅಧ್ಯಕ್ಷರು, ಸೀದಾ ಗಾಂಧಿ ಫ್ಯಾಮಿಲಿ. ಇವು ಅವ್ರೇನ್ ಹೇಳ್ತಾರ ಅದನ್ನ ಇಲ್ಲಿ ಸಿದ್ದರಾಮಯ್ಯ DKಶಿ ಪಾಲನೆ ಮಾಡಬೇಕು. ಯಾಕೆಂದ್ರೆ ರಾಷ್ಟ್ರೀಯ congress ಅಧ್ಯಕ್ಷರಾಗಿದ್ದಕ್ಕೆ ಈಗ ಅವರ ಮಗನ ಹೆಸರನ್ನ ಈ CM ರೇಸ್ನಲ್ಲಿ ಇನ್ನೇನು ಕೆಲವು ತಿಂಗಳಿಗೆ ಸಿದ್ದರಾಮಯ್ಯನವ್ರದ್ದು 2.5 ವರ್ಷ ಅವಧಿ ಮುಗಿಯುತ್ತಲ್ಲ, ಆ ಟೈಮಲ್ಲಿ CM ಬದಲಾವಣೆ ಆಗ್ಬೇಕು ಅಂತ ಮಾತುಕತೆ ಆಗ್ತಾ ಇದೆಯಲ್ಲ, priyank kharge ಅವರು ಯಾಕೆ ಆಗಬಾರ್ದು ಅನ್ನೋದನ್ನ ಖರ್ಗೆಯವರೇ ಮೇಲಿಂದ ತೇಲಿ ಬಿಟ್ಟರಾ ಅನ್ನೋ ಅನುಮಾನ ಕೂಡ ರಾಜಕೀಯ ವಲಯದಲ್ಲಿ ಶುರುವಾಗಿದೆ. ಇದ್ರೂ ಇರ್ಬೋದು, ರಾಜಕೀಯದಲ್ಲಿ ಯಾವುದು ಕೂಡ ಅಸಾಧ್ಯವಲ್ಲ. congress ಅವರ ಬಣ ಕಚ್ಚಾಟ ಇದೆಯಲ್ಲ, ಅಂದ್ರೆ ಸಿದ್ದರಾಮಯ್ಯನವರ ಬಣ, ಈ ಕಡೆ dkshivakumar ಅವರ ಬಣ, ಈ CM ಬದಲಾವಣೆ ಇದೆಲ್ಲ ಚರ್ಚೆ ಬಂದಾಗ ಎರಡೂ ಬಣದವರು ಅಂಗಿಯನ್ನ ಹರಿದುಕೊಳ್ಳದೆ ಹರ್ಕೊಂಡವ್ರ ತರ ಆಟ ಆಡಿ ಮಾತನ್ನ ಆಡ್ತಾರೆ. KN Rajanna ಅವರು ಸಿದ್ದರಾಮಯ್ಯ ಪರವಾಗಿ ಮಾತಾಡಿದ್ರೆ, ಈ ವೀರಪ್ಪ ಮೊಯ್ಲಿ ಅವರು DKಶಿ ಅವರೇ ಮುಖ್ಯಮಂತ್ರಿ ಆಗೋದು ಅಂತ ಈ ಕಟ್ ಒನ್ ತುಂಡೆರಡು ಅಂತಾರಲ್ಲ, ಆ ತರದಲ್ಲಿ ಮಾತಾಡ್ತಾರೆ. ಕೆಲವರು DK ಪರವಾಗಿ, ಇನ್ನೂ ಹಲವರು ಸಿದ್ದರಾಮಯ್ಯ ಪರವಾಗಿ. ಈ ಮಧ್ಯದಲ್ಲಿ priyank kharge ಅವರು ಎಲ್ಲವೂ ಹೈಕಮಾಂಡ್ಗೆ ಬಿಟ್ಟಿದ್ದು, ನಮ್ದೇನೂ ಇಲ್ಲ, ಇಲ್ಲಿಯ ಚರ್ಚೆಗಳ ಮೂಲಕ ಏನೂ ಬದಲಾವಣೆ ಆಗೋದಿಲ್ಲ, ಎಲ್ಲದಕ್ಕೂ ತಾಳ್ಮೆ ಬೇಕು, ಈ ತರ ಮಾತುಗಳನ್ನ ಆಡ್ಕೊಂಡು CM ಬದಲಾವಣೆ ವಿಚಾರಕ್ಕೆ ತುಂಬಾ ತಟಸ್ಥರಾಗಿ ಬಂದಿದ್ರು. ಆದ್ರೆ ಈಗ ಈ Priyank Kharge ಸಿಎಂ ಆಗಬಹುದು, ಮುಂದಿನ ದಿನಗಳಲ್ಲಿ Priyank Kharge ಸಿಎಂ ಅಂತ ಈ ಬಿಜೆಪಿಯವರು ಭಯ ಪಟ್ಕೊಂಡಿದ್ದಾರೆ ಅಂತ Pradeep Eshwar ಅವರು ಹೇಳಿದ್ರಲ್ಲ, ಹೀಗಾಗಿ ಈ ಸಿಎಂ ಆಗಕ್ಕೆ ಅವರು ಕೂಡ ತುದಿಗಾಲಲ್ಲಿ ನಿಂತಿದ್ದಾರ ಮುಂದಿನ ದಿನಗಳಲ್ಲಿ? ಅಂದ್ರೆ ಈಗ ಮುಂದಿನ ಸಿಎಂ ಅವರು ಆಗ್ಬೇಕು ಅಂತ ಏನಾದ್ರು ವೇಟ್ ಅಲ್ಲಿ ಇದ್ದಾರ? Pradeep Eshwar ಅವರ ಮೂಲಕ ಇದೊಂದು ಹೇಳಿಕೆಯನ್ನ ಹೇಳಿಸಿ ಅದರದ್ದು ರಿಯಾಕ್ಷನ್ಗಳು ಹೇಗೆ ಬರ್ತದೆ, ಪಕ್ಷದ ಒಳಗೆ ಹೆಂಗೆ ಬರ್ತದೆ, ಪಕ್ಷದ ಹೊರಗಡೆ ಹೆಂಗೆ ಬರ್ತದೆ, ಇದನ್ನ ನೋಡಿಕೊಂಡು ಮುಂದಿನ ರಾಜಕೀಯ ತಂತ್ರಗಳನ್ನ ಹೆಣೆಯೋಕೆ Priyank Kharge alias king of Kalaburagi ಕಾಯ್ತಾ ಇದ್ದಾರಾ? ಇದೊಂದು ಪ್ರಶ್ನೆ ನನ್ನನ್ನು ಸೇರಿ ನಿಮ್ಮಲ್ಲೂ ಕಾಡ್ತಾ ಇರ್ಬೋದಲ್ವಾ? ಇಷ್ಟೆಲ್ಲ ಶುರುವಾಗಿದ್ದು ಯಾವಾಗ? ಬಿಜೆಪಿಯವರು, ಅದೇ ಛಲವಾದಿ ನಾರಾಯಣ ಸ್ವಾಮಿ ಅವರು Priyank Kharge ಅವರ ವಿರುದ್ಧ ಏನೋ ಮಾತಾಡುವಾಗ ಅವರಿಗೆ ಇಷ್ಟವಾಗದಂತಹ ಒಂದು ಪದವನ್ನ ಬಳಸಿದ್ರಂತೆ, ಕ್ಷಮಾಪಣೆಗೆ ಅವರು ಪಟ್ಟನ್ನ ಕಟ್ಟಿದ್ರಂತೆ. ಯಾವ ಪ್ರಾಣಿಗೆ ತುಂಬಾ ನಿಯತ್ತಿದೆ ಅಂತ ಮನುಷ್ಯರು ಎಲ್ಲ ನೋಡ್ತಾರೋ ಮಾತಾಡ್ತಾರೋ ಆ ಹೆಸರನ್ನ Priyank Kharge ಅವರ ಜೊತೆಗೆ ತಳಕ ಹಾಕಿದ್ರಂತೆ. ಅದರಿಂದ ಮನನೊಂದ Priyank Kharge ಅವರು ಹಾಗೂ congress ಪಾಳೆಯ, ನೀವು ಆ ಪ್ರಾಣಿ ಹೆಸರನ್ನ ತಗೋಬಾರ್ದಿತ್ತು ಅಂತ ಹೇಳಿ ಕ್ಷಮಾಪಣೆಯನ್ನ ಕೇಳಿದ್ರಂತೆ. ಇವರು ವಿಷಾದವನ್ನ ವ್ಯಕ್ತಪಡಿಸಿ ಹಾಗೆ ಆ ಮಾತನ್ನ ವಾಪಸ್ ತಗೊಂಡ್ರಂತೆ. ಈ ವಿಚಾರಕ್ಕೆ ಕಾಣೆಯಾಗಿದ್ದ Pradeep Eshwar ಅವರು ಕ್ಯಾಮ್ರಾ ಮುಂದೆ ಬಂದ್ರಂತೆ, ಮೈಕ್ ಎದುರುಗಡೆ ನಿಂತರಂತೆ. ಮುಂದಿನ ದಿನಗಳಲ್ಲಿ Priyank Kharge ಅವರು ಸಿಎಂ ಆಗೋದಕ್ಕೆ ಬಿಜೆಪಿಯವರು ಭಯಪಟ್ಟಿದ್ದಾರೆ, ಅದಕ್ಕೋಸ್ಕರ ಅವ್ರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿಬಿಟ್ರಂತೆ. ಇದರಿಂದ ಪ್ರಿಯಾಂಕ್ ಅವರಿಗೆ ಖುಷಿಯಾಗಿರುತ್ತಾ? ನನಗೇನೋ ಅನುಮಾನ ಇದೆ. ಯಾಕೆಂದ್ರೆ ಅವಾಗ್ಲೇ ಹೇಳ್ದಂಗೆ ಐರನ್ ಲೆಗ್ ತರ ಐರನ್ ಟಂಗ್ ಅಂತ ಈ ರಾಜಕೀಯದವರೇ, ಅವರ ಪಕ್ಷದವರೇ Pradeep Eshwar ಅವರಿಗೆ ಹೇಳ್ತಾರೆ. ಅವರು ಬಾಯಿ ತೆಗೆದ್ರೆ ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತೆ, ಸ್ವಲ್ಪ ಸೈಲೆಂಟ್ ಆಗಿ ಇರ್ಬೋದಿತ್ತು ಅಯ್ಯಪ್ಪ ಅಂತ ಅವರ ಕಾರ್ಯಕರ್ತರೇ ಹೇಳ್ತಾರೆ. ಚಿಕ್ಕಬಳ್ಳಾಪುರದಲ್ಲಿ ಅನೇಕ ಕಾರ್ಯಕರ್ತರು ರೋಸ್ ಹೋಗಿದ್ದಾರಂತೆ. ಹೀಗಾಗಿ ಅವರು ಹೇಳಿದ್ದೆಲ್ಲ ಉಲ್ಟಾ ಆಗುತ್ತೆ. ಈ ಲೀಡ್ ಬಗ್ಗೆ ಮಾತಾಡಿದ್ರು, ಗೆಲುವಿನ ಬಗ್ಗೆ ಮಾತಾಡಿದ್ರು, ಅದೆಲ್ಲವೂ ಕೂಡ ಉಲ್ಟಾ ಆಗಿದೆ. ಈಗ ಮುಂದಿನ ದಿನಗಳಲ್ಲಿ Priyank Kharge ಸಿಎಂ ಆಗ್ತಾರೆ ಅನ್ನೋ ಮಾತು ಬಂದಿದ್ದಕ್ಕೆ ಈಗ Priyank Kharge ಅವರು ಚಿಂತೆಗೆ ಬೀಳ್ತಾರಾ? ಬಿದ್ರು ಕೂಡ ಯಾವುದೇ ಅಚ್ಚರಿ ಇಲ್ಲ. ಯಾಕೆಂದ್ರೆ ಹೇಳಿಕೆ ಬಂದಿದ್ದು Pradeep Eshwarರಿಂದ, ಭಗವಾನ್ ಈಶ್ವರಿಂದ ಅಲ್ಲ. ಜೈ ಶ್ರೀರಾಮ್.